ಜಸ್ಟ್ ನಾವು ಡೆಲ್ಲಿ ರೀಚ್ ಆಗಿದ್ದೀವಿ. ಶ್ರೀಲಂಕಾ ಭವನಿಗೆ ಬಂದಿದ್ದೀವಿ, ರೂಮ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ರೆಡಿ ಆಗಿ ಡೆಲ್ಲಿ ಸ್ವಲ್ಪ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿ ಇವತ್ತು ರಾತ್ರಿ ಕಟ್ರಾಗೆ ಜರ್ನಿ ಮಾಡ್ತಾ ಇದೀವಿ. ಸೊ ರೆಡಿ ಆಗಿ ಬಂದು ಸಿಗ್ತೀನಿ, ಬಾಯ್. ಸೊ ರೆಡಿ ಆಗಾಯ್ತು. ಇವಾಗ ಡೆಲ್ಲಿಲಿ ಸ್ವಲ್ಪ ಪ್ಲೇಸಸ್ ನೋಡೋಣ ಅಂದ್ರೆ ಅನ್ಫಾರ್ಚುನೇಟ್ಲಿ ಪ್ಲೇಸಸ್ ನ ಕವರ್ ಮಾಡಕ್ ಆಗ್ತಿಲ್ಲ. ಯಾಕೆ ಅಂದ್ರೆ ನಮ್ ಮೇನ್ ಡೆಸ್ಟಿನೇಷನ್ ನಾವು ಹೋಗ್ಬೇಕು ಅಂತಿರೋದು ಕಟ್ರಾ ಜಮ್ಮು ಕಾಶ್ಮೀರ್ ವೈಷ್ಣೋ ದೇವಿ ಟೆಂಪಲ್ಗೆ. ಸೊ ಅದಕ್ಕೋಸ್ಕರ ಇವತ್ತು ಸೆವೆನ್ ಟ್ವೆಂಟಿಗೆಲ್ಲ ನಮ್ಗೆ ಟ್ರೈನ್ ಇದೆ. ಸೊ ನಾವು ಸಿಟಿನ ನೋಡ್ಕೊಂಡು ನಾವು ಮತ್ತೆ ಟ್ರೈನ್ ಕ್ಯಾಚ್ ಮಾಡಕ್ ಅಥವಾ ಬಸ್ ಕ್ಯಾಚ್ ಮಾಡೋದಕ್ ಸಾಧ್ಯ ಇಲ್ಲ. ಅದಕ್ಕೆ ಇಲ್ಲೇ ಲೋಕಲ್ ಸಿಟಿ ಡೆಲ್ಲಿನ ಜಸ್ಟ್ ಹಂಗೆ ಓಡಾಡ್ಕೊಂಡ್ ಬರೋಣ ಅಂತ ಇವತ್ತು ಅನ್ಕೊಂಡಿದೀವಿ. ನೆಕ್ಸ್ಟ್ ಮತ್ತೆ ಕಟ್ರಾಯಿಂದ ಟೂ ಡೇಸ್ ಆದ್ಮೇಲೆ ಮತ್ತೆ ಕಟ್ರಾಯಿಂದ ರಿಟರ್ನ್ ಆಗ್ತೀವಿ. ಅವತ್ತೊಂದಿನ ಫುಲ್ಲು ಡೆಲ್ಲಿ ನೋಡೋಣ ಅಂತ ಪ್ಲಾನು. ಸೊ ಜಸ್ಟ್ ಸಿಟಿನ ನೋಡ್ಕೊಂಬರಕ್ ಹೋಗ್ತಾ ಇದೀವಿ. Let's go. So ನಾವಿರೋ ಸ್ಟೇ ಬಂದ್ಬಿಟ್ಟು ಶ್ರೀಲಂಕಾ ಭವನ್ ಅಂತ. ಇದು ರೂಮ್ಸ್ ಚೆನ್ನಾಗಿದೆ. ಫ್ರೆಶ್ ಅಪ್ ಆದ್ವಿ. ನೀವು ಯಾರಾದ್ರೂ ಬಂದ್ರೆ ಡೆಲ್ಲಿಗೆ ಶ್ರೀಲಂಕಾ ಭವನ್ನ ವಿಸಿಟ್ ಮಾಡ್ಬೋದು. ಸ್ಟೇ ಆಗಕ್ಕೆ ಅಥವಾ ಫ್ರೆಶ್ ಅಪ್ ಆಗಕ್ಕೆ ರೂಮ್ ಬೇಕು ಅಂದ್ರೆ ಇದು ರೈಲ್ವೆ ಸ್ಟೇಷನ್ಗೆ ತುಂಬಾ ವಾಕೇಬಲ್ ಡಿಸ್ಟೆನ್ಸ್. ಸೊ ನಿಮ್ಗೂನು ತುಂಬಾ ಈಸಿ ಆಗುತ್ತೆ. ಸೊ ಅವ್ರಲ್ಲಿ ಮಾತಾಡ್ಕೊಂಡಿದ್ದಾರೆ. ಏನ್ ಅನ್ನಿಸ್ತಿದೆ ಇವತ್ತು ಸಿಟಿ ಅಂದ್ರೆ ಡೆಲ್ಲಿ ಏನು ನೋಡಕ್ ಆಗ್ತಿಲ್ಲ ಪ್ಲೇಸಸ್?
ಅದೇ ಬೇಜಾರಾಗ್ತಿದೆ.
ಅದೇ ಬೇಜಾರಾಗ್ತಿದೆ.
ಏನು ಕವರ್ ಮಾಡಕ್ ಅಟ್ಲೀಸ್ಟ್ ಒಂದಾದ್ರೂ ಒಂದ್ ಪ್ಲೇಸ್ ಆದ್ರೂ ನೋಡ್ಬೇಕು.
ಒಂದ್ ಪ್ಲೇಸ್ ಆದ್ರೂ ನೋಡ್ಬೇಕು ಅಲ್ವಾ?
ಹೌದು,
ಬರೀ ಒಂದೇ ಒಂದ್
ಅಲ್ಲ, ನಾವು ರೆಡಿ ಆಗಿರೋದಕ್ಕೆ
ಅಟ್ಲೀಸ್ಟ್ ಒಂದೇ ಒಂದ್ ಪ್ಲೇಸ್, ಒಂದೇ ಒಂದ್ not
ಆಕ್ಚುಲಿ
India gate ಆದ್ರೂ ನೋಡ್ಬೋದಾಗಿತ್ತು.
ನೋಡ್ತೀನಿ.
ಹೌದು, ಇಂಡಿಯಾ ಗೇಟ್ ಆದ್ರೂ ನೋಡಿದ್ರೆ ಇವತ್ತು ಖುಷಿ ಪಟ್ಬಿಡ್ತಾ ಇದ್ವಿ. ಬಟ್ ಏನು ಕವರ್ ಮಾಡಕ್ ಆಗ್ತಿಲ್ಲ.
ಫೋಟೋಸ್ ಎಲ್ಲ ಆಮೇಲೆ ನೋಡೋಣ, ಅಟ್ಲೀಸ್ಟ್ ನೋಡಕ್ಕಾದ್ರು ನೋಡ್ಬೇಕು.
ಆ, ಅದು ಕವರ್ ಮಾಡಕ್ ಆಗ್ತಿಲ್ಲ. ಇನ್ನೊಂದೇನಂದ್ರೆ ಬ್ಯಾಂಗ್ಳೂರ್ ಟು ಡೆಲ್ಲಿ ನಾವು ಟ್ರಾವೆಲ್ ಮಾಡಿದ್ದು ಒನ್ ನೈಟ್ ಒನ್ ಡೇ. ಅಲ್ಲಿಗೆ overall two nights one day ಬಂದ್ರೆ ನಾವು ಬ್ಯಾಂಗ್ಳೂರ್ ಟು ಟ್ರೈನ್ ಇಂದ ಡೆಲ್ಲಿಗೆ ರೀಚ್ ಆಗ್ತೀವಿ ಸ್ಲೀಪಿಂಗ್ ಕೋಚ್ ಅಲ್ಲಿ.
One day.
ಸೊ ನೋಡಿ.
Hey, wait ma, I am wearing goggles.
Oh
Come girls, let's take photo tree.
okay, photo time. Anusha, finally ನಿಮ್ ಕೋರಿಕೆ ಕೇಳಿಸ್ತಾ?
ಈಡೇರ್ತಾ ಇದೆ, ದೇವರಿಗೆ ಕೇಳಿಸಿದೆ. ನಮ್ಗೆ ಹೇಗೆ ತೋರಿಸ್ತಾ ಇದೀವಿ ನಿಮ್ಗೆಲ್ಲರಿಗೂ.
ಅಲ್ಲೇ ಗೇಟಿನ ತೂಡ್ಬಿಡ್ತೀನಿ ನಾನು.
ಅಟ್ಲೀಸ್ಟ್ ಇಂಡಿಯಾ ಗೇಟ್ ನೋಡ್ಕೊಂಡು ಸರೋಜಿನಿ ಮಾರ್ಕೆಟ್ ನೋಡ್ಕೊಂಡ್ ಬರೋಣ, ಏನಂತೀರಾ?
Okay, done.
Off to India Gate. Disturbance. First time ಡೆಲ್ಲಿಗ್ ಬಂದಿರೋರು ಯಾರ್ಯಾರು ಇಲ್ಲಿ?
ನಾವ್ ನಾಲ್ಕು ಜನ.
ನಾವೆಲ್ರೂ ಬಿಟ್ಟು ಫಸ್ಟ್ ಟೈಮ್
ಓ, ನಾವ್ ನಾಲ್ಕು ಜನನು ಫಸ್ಟ್ ಟೈಮ್ ಡೆಲ್ಲಿಗ್ ಬಂದಿರೋದು. ಇವ್ರಿಗೆ ತವ್ರ ಮನೆ ಇದ್ದಂಗ ಅವಾಗ ಅವಾಗ ಬಂದಾಗ ಕಣೆ. ನೀನ್ ಮೈಕ್ ಹಾಕೊಂಡಿಲ್ವಲ್ಲ.
ನಾನ್ ಮೈಕ್ ಹಾಕೊಂಡಿದೀನಿ.
It's okay, no problem.
ಇವಾಗ.
India Gate, way to India Gate. India Gate ಹತ್ರ ಬಂದಿದೀವಿ. ಶಾಪಿಂಗ್ ಸ್ಟ್ರೀಟ್ಸ್ ತರ ಇದೆ. Food, snacks. Anusha, finally
We reach India Gate.
ಮೇಳ ತರ ಕಾಣಿಸ್ತಿದೆ.
ಜೊತೆಗೆ ಮೇಳನೂ ಇದೆ.
ಮೇ ಬಿ ಇವತ್ತು ಮೇಳನೂ ಇದೆಯಾ?
ಈಗ ಬನ್ನಿ ಸುಮ್ಮನೆ ಈ ಕಡೆ ನೋಡೋಣ.
ಲಾವಣ್ಯ, ಇಲ್ಲಿ ನೋಡ, ಯಾವ್ದೋ ಓಲೆ ನಾಳೆಗೆ.
ಹಾ, ಕೊಡಿಸ್ತೀನಿ ನಿಂಗೆ.
ಜುಮ್ಕಿ ನೋಡು.
ಮನೆ ಮೋಲೆನ್ ಯಾರು ನೋಡ್ತಾರೆ? ಅದೇ.
ಅಷ್ಟು ದೂರ ದೇವಸ್ಥಾನದಲ್ಲಿ.
ನಡೀರಿ ನಡೀರಿ, ಇಂಡಿಯಾ ಗೇಟ್ ನೋಡೋಣ. ಟೈಮ್ ಟೈಮ್ ಆಕ್ಚುಲಿ ಇವತ್ತೊಂಥರ ನಮ್ಗೆ ಬ್ಯಾಡ್ ಡೇ ಅಂತಾನೂ ಹೇಳಕ್ಕಾಗಲ್ಲ, not so good day.
ಹಾ,
ಯಾಕೆ ಅಂದ್ರೆ ನಾವು ಟ್ರೈನ್ ಕೂಡ almost two and half hours late ಆಯ್ತು. ಅದಾದ್ಮೇಲೆ ನಮ್ ಗ್ರೂಪಲ್ಲಿ ಒಬ್ರು ರೈಲ್ವೆ ಸ್ಟೇಷನ್ ಅಲ್ಲಿ ಮಿಸ್ ಆಗಿ ಅವ್ರನ್ನ ಹುಡ್ಕಕ್ ಒಂದ್ ಟೂ ಅವರ್ಸ್ ಆಗಿ ಹೆವಿ ಡಿಲೇ ಆಯ್ತು. ಸೊ ಅದಕ್ಕೋಸ್ಕರ ಯಾವ ಪ್ಲೇಸ್ ನ ನಾವು ಕವರ್ ಮಾಡಕ್ ಆಗ್ತಿಲ್ಲ.
ನಮ್ ಮೇಲ್ಗಡೆ ಇದೆ.
ಇವತ್ತು ಒಂದ್ ಸ್ಪೆಷಲ್ ಡೇ ಅನ್ಸುತ್ತೆ. ಸೊ ಅದಕ್ಕೆ ಇಲ್ಲಿ ಮೇಳ ಎಲ್ಲ ಜೋರಾಗಿ ನಡೀತಿದೆ. ಇದನ್ನ ನೋಡ್ಕೊಂಡು, ಇಂಡಿಯಾ ಗೇಟ್ ನೋಡ್ಕೊಂಡು, ಆ ಆದ್ರೆ ಸರೋಜಿನಿ ಮಾರ್ಕೆಟ್ ಹೋಗೋಣ ಅನ್ನೋ ಪ್ಲಾನ್ ಇದೆ. Will see.
ಏಯ್, ರೋಸ್ ತೆಗಿ, ಅಲ್ಲೋಡು ಹೆಂಗಿದೆ, ಎಲೆಕೋಸ್ಕರ ಐತೆ.
ಯಾವುದು?
Hello, excuse me.
ಇಲ್ಲಿ ಅಲ್ಲಿ.
India Gate.
ಏನಂತ?
ಕಲಾ ಮೇಳ.
Last time
finally India gate
reach ಆಗಿದ್ದೀವಿ.
ಆ ಕಡೆಯಿಂದ ಬಂದ್ವಿ ನಾವು ಲಾಸ್ಟ್ ಟೈಮ್.
ಸಖತ್ತಾಗಿದೆ.
ಬೇಕಿದ್ರೆ ಹಾಕೊಡ್ತಾನೆ.
ಅರೆ, ಹಿಡಿಯಬೇಕಲ್ಲ.
ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಚಳಿ ಚಳಿನೂ ಇಲ್ಲ, ತುಂಬಾ ಬಿಸಿಲು ಇಲ್ಲ.
ಹ್ಮ್ ಚುಮು ಚುಮು ಚಳಿ ಇದೆ. ಹ್ಮ್ ವಾಮ ಅಯ್ಯ, ಅಲ್ಲಿ ನೋಡಿ, ಎಷ್ಟ್ ಚೆನ್ನಾಗ್ ಅನ್ಸ್ತಿದೆ
ವಾವ್ ವ್ಯೂ.
ಸೂರ್ಯ ಮುಳುಗುತ್ತಿರುವ ವೇಳೆಯಲ್ಲಿ.
ಮೈಕ್ನ ಈಗ ರೀಸೆಂಟ್ ವಿಡಿಯೋಸಿಂದ ನಾನು ಯೂಸ್ ಮಾಡ್ತಿರೋದು. ಸೊ ಈ ಆನ್ ಆ್ಯಂಡ್ ಆಫು ಆಫ್ ಆಗಿದೆಯಾ ಏನು ಈ ಚೆಕ್ ಮಾಡ್ಕೊಳ್ಳೋ ಮಿಸ್ಟೇಕ್ಸ್ ಮಾಡ್ತಿದ್ದೀನಿ. ಸೊ ಈಗೊಂದು ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ಕೂಡ ಮೈಕ್ ಆಫ್ ಆಗಿದೆ, ನಾನು ನೋಡ್ಕೊಂಡಿಲ್ಲ. ಈಗ ನಾವು ಹೋಗ್ತಿರೋದು ಕ್ಯಾಮ್ರಲ್ಲಿ ಫೋಟೋಸ್ ತೊಗೊಳ್ಳೋಣ ಅಂತ. ಇದಕ್ಕೂ ಮುಂಚೆ ಫೋನಲ್ಲಿ ಫೋಟೋಸ್ ತೊಗೊಂಡ್ವಿ. It was good, but ತುಂಬ ಕ್ರೌಡ್ ಇದ್ದರು. ಅದಕ್ಕೆ ಅವರು ರೆಫರೆನ್ಸ್ ತೋರಿಸಿದ್ರು ಸ್ವಲ್ಪ ಫೋಟೋಸ್ನ, ಈ ಥರ ಪಿಕ್ ಮಾಡ್ತೀವಿ ಹಂಗೆ ಅಂತ. ಪರ್ ಫೋಟೋ ಏನೋ ಟ್ವೆಂಟಿ ಟು ತರ್ಟಿ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಓಕೆ ಅಂತ ಹೊರಟ್ವಿ. ಬಟ್ ನನಗೆ ಆ ಫೋಟೋಸು ನಮ್ಮ ಫೋನ್ ಫೋಟೋಸ್ ಕಂಪೇರ್ ಮಾಡಿದ್ರೆ it phone ಫೋಟೋಸೇ ನನಗಿಷ್ಟ ಆಯಿತು. ಸೊ ನಾನು ಪರ್ಸ್ನಲಿ ಈ ಕ್ಯಾಮ್ರಾಸ್ ಏನು ಫೋಟೋಸ್ ಅದನ್ನು ರೆಕಮೆಂಡ್ ಮಾಡೋಕ್ಕೆ ಹೋಗಲ್ಲ. ಅದು ಬಿಟ್ಟರೆ ಓವರಾಲ್ ಅಲ್ಲಿ ವೆದರ್ ತುಂಬ ಕೂಲಾಗಿತ್ತು, ಇಂಡಿಯಾ ಗೇಟ್ ಸಖತ್ತಾಗಿತ್ತು, ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಂಡಿಯಾ ಗೇಟ್ಗೊಂದು ಬಾಯ್ ಹೇಳಿ ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ, because ನಮ್ಮ ಟ್ರೈನ್ ಸೆವೆನ್ ತರ್ಟಿಗಿತ್ತು.
ಫುಲ್
Delhi railway station.